ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಬಿತ್ತುವವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಪ್ರತ್ಯೇಕವಾಗಿ ಈ ದಿನ ಅನೇಕ ಯವನಸ್ಥ ಮಕ್ಕಳಿಗೆ ದೇವರಾತ್ಮನು ಮಾತಾಡುವಂಥ ಒಂದು ವಿಶೇಷವಾದಂಥ ವಾಕ್ಯ ಭಾಗ ಏನು ಅಂತಂದ್ರೆ, ಒಂದು ವೇಳೆ ಮಕ್ಕಳುಗಳಾಗಿರುವಂಥ ನಾವು ನಮ್ಮ ತಂದೆಯವರು ಒಂದು ಉನ್ನತ ಸ್ಥಾನದಲ್ಲಿದ್ದರೆ ಅವರ ಹೆಸರೇಳಿ ಬದುಕ್ತಾ ಇರ್ತೇವೆ ನಾವು. ಫಾರ್ ಎಕ್ಸಾಂಪಲ್, ಒಂದು ವೇಳೆ ನಮ್ಮ ತಂದೆ ಲಾಯರ್ ಆಗಿದ್ದಾನಂತ ಯೋಚನೆ ಮಾಡಿ, ನಮ್ಮನ್ನು ಗುರುತಿಸೋದೇ ಜನಗಳು ಇಂತಿಂಥ ಲಾಯರ್ ಮಗ ಅಂತೇಳಿ. ಒಂದು ವೇಳೆ ಡಾಕ್ಟರ್ ಆಗಿದ್ದಾನಂತ ಯೋಚನೆ ಮಾಡಿ, ಓ ಇಂತಿಂಥ ಡಾಕ್ಟರ್ ಮಗ ಇವರಂತ ಗುರುತಿಸ್ತಾರೆ. ಈಗ ಸಾಮಾನ್ಯವಾಗಿ ಪಾಸ್ಟರ್ ಮಕ್ಕಳುಗಳಿಗೆಲ್ಲರಿಗೂ ಕೂಡ ಒಂದು ಗುರುತಿಸುವಿಕೆ ಹೇಗೆ ಬರುತ್ತೆ ಅಂತಂದ್ರೆ, ಓ ಇಂಥ ಪಾಸ್ಟರ್ ಮಗ. ಆ ಪಾಸ್ಟರ್ ಒಂದು ವೇಳೆ ಉನ್ನತ ಸ್ಥಾನದಲ್ಲಿದ್ದು ಚೆನ್ನಾಗಿ ಆತ್ಮಿಕವಾಗಿದ್ದು ಸೇವೆ ಮಾಡ್ತಾ ಆತ್ಮಗಳನ್ನ ರಕ್ಷಿಸಿ ಕ್ರಿಸ್ತನಲ್ಲಿ ಯಥಾರ್ಥವಾಗಿ ಬೆಳೀತಾ ಇದ್ರೆ, ಓ ಇಂತಿಂಥವ್ರ ಮಗ ಅಂತೇಳಿ ಗುರುತಿಸ್ತಾರೆ. ಹೀಗೆ ಗುರುತಿಸಿಕೊಳ್ಳುವಂಥದ್ದು ಅಥವಾ ಗುರುತಿಸಲ್ಪಡುವಂಥದ್ದು ಸರಿನೋ ತಪ್ಪೋ? ಕೆಲವರು ನಾವು ಹೇಳ್ತೇವೆ, ಇಲ್ಲ ಬ್ರದರ್, ನಮ್ಮ ತಂದೆ ಡಾಕ್ಟರ್ ಆಗಿದ್ದಾನೆ, ಅದೊಂದು ನಮ್ಗೆ ಆಶೀರ್ವಾದ, ಓಕೆ ಫೈನ್. ನಮ್ಮ ತಂದೆ ಲಾಯರ್ ಆಗಿದ್ದಾನೆ, ಅದೊಂದು ನನಗೆ ಆಶೀರ್ವಾದ, ಫೈನ್. ನಮ್ಮ ತಂದೆ ಪಾಸ್ಟರ್ ಆಗಿದ್ದಾರೆ, ಅದೊಂದು ನನಗೆ ಆಶೀರ್ವಾದ, ಇಲ್ಲ ಅಂದಿಲ್ಲ. ಆದ್ರೆ ದೇವರ ವಾಕ್ಯ ಏನು ಹೇಳುತ್ತಂದ್ರೆ, ನೀನು ತಂದೆ ಹೊಂದಿರುವಂಥ ಆಶೀರ್ವಾದದಲ್ಲಿ ಹಿಡ್ಕೊಂಡು ಜೀವನ ಮಾಡು ಅಂತಲ್ಲ, ನೀನೇ ಒಂದು ಆಶೀರ್ವಾದವಾಗು ಅಂತೇಳಿ. ಹಲ್ಲೆಲೂಯಾ. ಒಂದು ವಾಕ್ಯನ ಓದೋಣ. ಯೋಹಾನನ ಸುವಾರ್ತೆ ಎರಡನೇ ಅಧ್ಯಾಯ ಒಂದನೇ ವಚನ. ಯೋಹಾನನ ಸುವಾರ್ತೆ ಎರಡನೇ ಅಧ್ಯಾಯ ಒಂದನೇ ವಚನ. ಮೂರನೇ ದಿನದಲ್ಲಿ ಗಲಿಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ಆಯಿತು. ಈಗ ಕೇಳಿಸ್ಕೊಳ್ಳಿ, ಯೇಸುವಿನ ತಾಯಿ ಅಲ್ಲಿ ಇದ್ದಳು. ಇಲ್ಲಿ ಮರಿಯಳ ಮಗ ಯೇಸು ಅಲ್ಲಿದ್ದನು ಅಂತ ಹೇಳಲಿಲ್ಲ, ಯೇಸುವಿನ ತಾಯಿ ಅಂದ್ರೆ ಇಲ್ಲಿ ಆ ಮರಿಯಳಿಗೆ ಯೇಸುವಿನಿಂದ ಒಂದು ರೆಕಗ್ನೈಸೇಷನ್ ಅಂದ್ರೆ ಒಂದು ಗುರುತಿಸುವಿಕೆ ಸಿಗ್ತಾ ಇದೆ. ಅರ್ಥ ಆಗ್ತಿದೆ ಅನ್ಸುತ್ತೆ. ಯೇಸುವಿನ ತಾಯಿ ಅಂತ ಹೇಳುವಾಗ ಯೇಸುವಿನ ಮುಖಾಂತರ ಗುರುತಿಸ್ತಾ ಇದಾರೆ ತಾಯಿಯನ್ನ. ಇಲ್ಲಿ ಮರಿಯಳ ಮಗ ಯೇಸು ಅಂತಂದಿಲ್ಲ. ಇವತ್ತು ಇನ್ನೊಂದು ಒಂದು ಬಾಧೆ ತರುವಂಥ ವಿಷಯ ಏನು ಅಂತಂದ್ರೆ, ತುಂಬ ಬಡವರು ಇರುವಂಥವ್ರು, ತಂದೆ ತಾಯಿಗಳು ಏನೋ ಒಂಥರ ಉನ್ನತ ಸ್ಥಾನದಲ್ಲಿ ಇರ್ ಇರಲಾರ್ದೆ ಇರುವಂಥವ್ರು ಮಾಡೋ ಒಂದು ಎಕ್ಸ್ಕ್ಯೂಸ್ ನೆವ ಏನು ಅಂತಂದ್ರೆ, ನಿಮ್ಮಪ್ಪ ಡಾಕ್ಟ್ರಪ್ಪ, ಅದಕ್ಕಾಗಿ ನಿಮ್ಮನ್ನು ಚೆನ್ನಾಗಿ ಓದಿಸ್ತಾನೆ, ನಿಮ್ಮ ಡ್ಯಾಡಿ ಇಂಜಿನಿಯರಪ್ಪ, ಅದಕ್ಕಾಗಿ ನಿಮ್ಮನ್ನು ದೇವರು ಎಲ್ಲರದ್ರಲ್ಲಿ ಕರ್ಕೊಂಡು ಮುಂದೆ ಹೋಗ್ತಾನೆ ಇರ್ಬೋದೇನೋ. ಆದರೆ ದೇವ್ರ ವಾಕ್ಯ ಏನು ಹೇಳುತ್ತಂದ್ರೆ, ನೀನು ಬದುಕುವಂಥ ರೀತಿಯಿಂದ ನಿಮ್ಮ ತಂದೆ ತಾಯಿಗಳಿಗೆ ಗುರುತಿಸುವಿಕೆ ಬರಬೇಕು. ಹಲ್ಲೆಲೂಯ. ಇಲ್ಲಿ ಯೇಸುವಿನ ತಾಯಿ ಅಂತ ಇದ್ದಾರೆ, ಮರಿಯಳ ಮಗ ಅಂತ ಇಲ್ಲ. ಯಾಕೆ ಈ ತರ ಯೇಸುವಿನ ತಾಯಿ ಅಂತ ಕರೆದ್ರಂದ್ರೆ, ಆ ಹೊತ್ತಿಗೆ ಆಗಲೇ ಯೇಸು ಕ್ರಿಸ್ತನು ತನ್ನ ನಡತೆಯ ಮುಖಾಂತರ, ತನ್ನ ಜೀವಿತ ಶೈಲಿಯ ಮುಖಾಂತರ, ತನ್ನ ಆತ್ಮೀಯತೆ ಮುಖಾಂತರ ಗುರುತಿಸಿಕೊಂಡಿದ್ನು ಆಗಲೇ ಆತನು ಎಂಥವನು ಎಂಬುದಾಗಿ. ಒಂದು ವೇಳೆ ಈ ಮಾತುಗಳನ್ನು ಕೇಳುವಂಥ ಪಾಸ್ಟರ್ಸ್ ಮಕ್ಕಳಿದ್ರೆ ಚೆನ್ನಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಅಪ್ಪ ಅಮ್ಮನಿಂದೆಲ್ಲ ನೀನು ಗುರುತಿಸಿಕೊಳ್ಳುವಿಕೆನ ಸಂಪಾದನೆ ಮಾಡಬೇಕಾಗಿರೋದು ನಿನ್ನಿಂದ ನಿಮ್ಮ ತಂದೆ ತಾಯಿಗೆ ಇನ್ನೂ ಘನತೆ ಹೆಚ್ಚಾಗಬೇಕು. ಹಾಗಾದ್ರೆ ಏನ್ ಮಾಡಬೇಕು? ನೀನು ಇನ್ನೂ ಆತ್ಮಭರಿತನಾಗಿ ನಡಿಬೇಕು, ಇನ್ನೂ ವಾಕ್ಯ ಧ್ಯಾನದಲ್ಲಿ ಜೀವಿಸಬೇಕು, ಇನ್ನೂ ವಾಕ್ಯಾನುಸಾರವಾದಂಥ ನಡತೆಯನ್ನು ಹೊಂದ್ಕೋಬೇಕು. ಅಷ್ಟೇ ಮಾತ್ರವಲ್ಲ, ತಂದೆಗಿಂತಲೂ ಹೆಚ್ಚಾದ ಸಮರ್ಪಣೆಯನ್ನು ಹೊಂದಿಕೊಂಡು ಮುಂದೆ ಸಾಗಬೇಕು. ಎಷ್ಟು ಎಷ್ಟು ಉತ್ತಮವಾದಂಥ ಮಾತು ಯೇಸುವಿನ ತಾಯಿ. ಅದಕ್ಕಾಗಿ ದೇವರಾತ್ಮನ ಈ ದಿನ ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ನಮಗೆ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರ್ಬೋದೇನೋ ಬೆಳೆಯೋದಕ್ಕೆ, ನಮ್ಮ ತಂದೆ ತಾಯಿಗಳೊಂದು ಒಳ್ಳೆ ಉನ್ನತ ಸ್ಥಾನದಲ್ಲಿ ಇಲ್ಲದೆ ಇರ್ಬೋದೇನೋ. ಆದರೆ ನೀನು ಯಾವಾಗಾದ್ರೂ ಯೇಸು ಕ್ರಿಸ್ತನ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡು ಆತನ ರಕ್ತದಿಂದ ನಿನ್ನ ಪಾಪಗಳನ್ನು ತೊಳ್ಕೊಂಡು ಬದುಕೋದಕ್ಕೆ ಶುರು ಮಾಡ್ತೀಯೋ, ನಿನ್ನಿಂದಲೇ ಒಂದು ಇತಿಹಾಸನ ದೇವರು ಶುರು ಮಾಡ್ತಾನೆ. ನಿನ್ನ ಮುಖಾಂತರ ಒಂದು ಗುರುತಿಸುವಿಕೆಯನ್ನ ನಿಮ್ಮ ತಂದೆ ತಾಯಿಗಳಿಗೆ, ನಿನ್ನ ಮುಖಾಂತರ ಒಂದು ಗುರುತಿಸುವಿಕೆಯನ್ನ ನಿಮ್ಮ ಬಂಧು ಬಳಗಕ್ಕೆ, ನಿನ್ನ ಮುಖಾಂತರ ಒಂದು ಗುರುತಿಸುವಿಕೆಯನ್ನ ನಿಮ್ಮ ಊರಿಗೆ ಕೂಡ ತರ್ತಾನೆ ದೇವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕಾಗಿ ಇವತ್ತು ನಮ್ಮ ಮುಖಾಂತರ ನಮ್ಮ ತಂದೆ ತಾಯಿಗಳು ಗುರುತಿಸ್ಬೇಕಂದ್ರೆ ಅಥವಾ ನಮ್ಮ ಊರು ಗುರುತಿಸಲ್ಪಡ್ಬೇಕಂತಂದ್ರೆ ನಮ್ಮ ಜೀವಿತ ಶೈಲಿಯನ್ನ ಅಥವಾ ಜೀವಿತ ವಿಧಾನವನ್ನು ಬದಲಾಯಿಸಿಕೊಳ್ಬೇಕು. ದೇವರಿಗಾಗಿ ಸಮರ್ಪಿಸಿಕೊಂಡು ಪರಿಶುದ್ಧತೆಯಿಂದ ಬದುಕಿ ಆತನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಸಂಪೂರ್ಣ ವಿಧೇಯತೆಯ ಆತ್ಮವನ್ನು ಹೊಂದಿಕೊಂಡು ವಾಕ್ಯಾನುಸಾರವಾಗಿ ಜೀವನ ಮಾಡಬೇಕು. ಯಾವಾಗ ನಾವು ಯೇಸು ಕ್ರಿಸ್ತನಿಗೆ ಮೆಚ್ಚುಗೆಯಾಗಿ ಬದುಕ್ತೇವೋ ಆಗ ದೇವರು ನಮ್ಮನ್ನು ಉನ್ನತ ಸ್ಥಿತಿಗೆ ತರ್ತಾನೆ. ಆಗ ನಮ್ಮ ಉನ್ನತ ಸ್ಥಿತಿ ಮುಖಾಂತರ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಜನರು ಕೂಡ ಗುರುತಿಸಲ್ಪಡ್ತಾರೆ. ಅದಕ್ಕಾಗಿ ಒಂದು ವೇಳೆ ವಾಕ್ಯ ಕೇಳುವಂಥ ಪ್ರೀತಿಯ ಸಹೋದರ ಸಹೋದರಿ, ನಮ್ಮ ತಂದೆ ತಾಯಿಗಳು ಒಂದು ವೇಳೆ ಡಾಕ್ಟರ್ ಅಂತನೋ ಇಂಜಿನಿಯರ್ ಅಂತನೋ ಪಾಸ್ಟರ್ ಅಂತನೋ ಅತಿಶಯ ಪಡುವಂಥ ನಿನಗೆ ದೇವರಾತ್ಮ ಮಾತಾಡೋದೇನು ಅಂತಂದರೆ, ನೀನು ಹಾಗೆ ಅತಿಶಯ ಪಡೋದ್ರಲ್ಲಿ ಅರ್ಥ ಇಲ್ಲ. ನಿಮ್ಮ ತಂದೆ ತಾಯಿಗಳೇ ಇವನು ನನ್ನ ಮಗ ಇಷ್ಟೆತ್ತರಕ್ಕೆ ಬೆಳೆದಿದ್ದಾನಂತೇಳಿ ಅತಿಶಯ ಪಡುವಂತೆ ಆಗ್ಬೇಕದು. ಅದು ಆಗ್ಬೇಕಂತಂದರೆ ಬದುಕೋ ಶೈಲಿನ ಬದಲಾಯಿಸಿಕೊಳ್ಬೇಕು.
ಹೇಗೆ ಅಂತಂದರೆ, ದೇವರಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಪ್ರಾರ್ಥಿಸಿ ಆತನ ಮುಖಾಂತರ ಹೆಚ್ಚಿಸಲ್ಪಡಬೇಕು. ತಂದೆ ತಾಯಿಗಳ ಇನ್ಫ್ಲುಯೆನ್ಸ್ ಇಟ್ಕೊಂಡು ಬೆಳೆಯೋದಲ್ಲ, ದೇವರ ಇನ್ಫ್ಲುಯೆನ್ಸ್ ಇಟ್ಕೊಂಡು ಬೆಳಿಬೇಕು. ಯಾವುದೋ ಬಂಧು ಬಳಗರ ಇನ್ಫ್ಲುಯೆನ್ಸ್ ಇಟ್ಕೊಂಡು ನಾವು ಸ್ಟೇಜ್ ಹತ್ತಿ ಒಂದು ಉನ್ನತ ಸ್ಥಿತಿಗೆ ಬಂದಿದ್ದೇವೆ ಅಂತೇಳಿ ಮರ್ಯಾದೆನ ಸಂಪಾದನೆ ಮಾಡೋದಲ್ಲ, ದೇವರೇ ಅವನನ್ನು ಮೇಲೆತ್ತಿದನ್ನುವಂಥ ಒಂದು ಅದ್ಭುತವಾದ ಮಾತು ಜನಗಳಿಂದ ಬರಬೇಕು ನಮಗೆ. ಆಗ ದೇವರು ನಮ್ಮ ವಿಷಯದಲ್ಲಿ ಸಂತೋಷ ಪಡ್ತಾನೆ. ಅದಕ್ಕಾಗಿ ಅಂಥ ಭಾಗ್ಯ ದೇವರು ನಮ್ಗೆ ಅನುಗ್ರಹಿಸಲಿ. ನಮ್ಮ ಮುಖಾಂತರ ನಮ್ಮ ತಂದೆ ತಾಯಿಗಳು, ನಮ್ಮ ಊರು, ಸುತ್ತಮುತ್ತ ಜನ ಗುರುತಿಸುವ ಹಾಗೆ ನಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳೋಣ, ಒಂದು ಸವಾಲಾಗಿ ಬದುಕೋಣ. ಖಂಡಿತವಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡೇ ಮಾಡ್ತಾನೆ. ಆಮೇನ್.